ಬೆಂಗಳೂರು ದಕ್ಷಿಣ ಜಿಲ್ಲೆ ಆನೇಕಲ್ ತಾಲೂಕಿನ ಹೆಬ್ಬಗೋಡಿಯ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಸಂತೋಷ್ ಲಾಡ್ ಫೌಂಡೇಶನ್ ವತಿಯಿಂದ ಕನ್ನಡ ರಾಜ್ಯೋತ್ಸವದಂದು ಕನ್ನಡ ಶಾಲೆಗೆ ಕ್ರೀಡಾ ಪರಿಕರಗಳನ್ನು ನೀಡಿ ಸಹಾಯ ಹಸ್ತವನ್ನ ನೀಡಿದೆ.
ಕನ್ನಡ ರಾಜ್ಯೋತ್ಸವ ಇದೆ ಇವತ್ತು. ಸೊ ಆ ಕನ್ನಡ ರಾಜ್ಯೋತ್ಸವಕ್ಕೆ ಒಂದು 100 ವರ್ಷಗಳ ಹಳೆಯ ಕನ್ನಡ ಶಾಲೆ ಏನಿದೆ, ಸೊ ಅವರಿಗೆ ನಮ್ಮಿಂದ ಏನ್ ಸಹಾಯ ಆಗುತ್ತೆ ಅನ್ನೋದು ಬಂದಿದ್ವಿ. ಸೊ ನಿಮ್ಗೆ ಪರಿಸ್ಥಿತಿ ಒಂದೊಂದೇ ಹೇಳ್ತಾ ಹೋಗ್ತೀವಿ, ಇಲ್ಲಿ ಏನ್ ಪರಿಸ್ಥಿತಿ ಇದೆ ಅಂತ ಅಂದ್ಬಿಟ್ಟು.
ಓಕೆ, ಸೊ ಇವಾಗ ನೀವು ನೋಡ್ತಾ ಇದ್ದೀರಾ, ಈ 100 ವರ್ಷ ಹಳೆಯದಾದಂತಹ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಸದ್ಯ ನಾವೀಗ ನಿಂತಿದ್ದೀವಿ. ಮಕ್ಕಳು ಸೊ ನೋಡಿ, ಈ ಕಟ್ಟಡ ನೋಡಿದ್ರೇನೆ ಗೊತ್ತಾಗುತ್ತೆ 100 ವರ್ಷ ಹಳೇದಾಗಿದೆ. ಇನ್ನೇನು ಶತಮಾನೋತ್ಸವ ಸಂಭ್ರಮದ ಸನಿಹದಲ್ಲಿರುವಂತಹ ಸರ್ಕಾರಿ ಶಾಲೆ ಇದು. ಬ್ರಿಟಿಷರ ಕಾಲದಲ್ಲಿ ಶುರುವಾದಂತಹ ಸರ್ಕಾರಿ ಶಾಲೆಯಲ್ಲಿ ಇವತ್ತು ಕನ್ನಡ ರಾಜ್ಯೋತ್ಸವಕ್ಕೆ ಕನ್ನಡ ಮಾಧ್ಯಮ ಸರ್ಕಾರಿ ಶಾಲೆಗೆ ಏನಾದ್ರೂ ಒಳ್ಳೇದಾಗಬೇಕು ಸಂತೋಷ್ ಲಾಡ್ ಫೌಂಡೇಶನ್ ಕಡೆಯಿಂದ ಅನ್ನೋ ಕಾರಣಕ್ಕೆ ಬಂದಿದ್ದೀವಿ. ಸೊ ನೋಡ್ಬೋದು, ಆ ಕಟ್ಟಡನೇ ಹೇಳ್ತಾ ಇದೆ ಅದಕ್ಕೆ ಎಷ್ಟು ವಯಸ್ಸಾಗಿದೆ ಅಂತ. ಇದು ಒಂದು ಭಾಗ. ಸ್ವಲ್ಪ ಹಾಗೆ ನಾವು ಅಲ್ಲಿಂದ ಈ ಕಡೆ ತಿರುಗಿದ್ರೆ ಮತ್ತೊಂದು ಬಿಲ್ಡಿಂಗ್ ಇದೆ, ಹೊಸದಾಗಿ ಕಾಣ್ತಾ ಇದೆ ಇದು. ಸೊ ನೋಡಿ, ಈ ಬಿಲ್ಡಿಂಗ್ ನೋಡಿದ್ರೇನೆ ಗೊತ್ತಾಗ್ತಾ ಇದೆ ಇದಕ್ಕೆ 100 ವರ್ಷ ಆಗಿದೆ ಅಂತ ಹೇಳ್ಬೋದು. ಅಷ್ಟು ಹಳೇದಾಗಿರುವಂತ ಬಿಲ್ಡಿಂಗ್. ಇಲ್ಲಿ ಕೂತು ಮಕ್ಕಳು ಕಲಿತಾ ಇದ್ದಾರೆ. ಹಾಗೆ ಸ್ವಲ್ಪ ನಾವು ಈ ಕಡೆ ಬಂದು ಗಮನಿಸಿದ್ರೆ ಇಲ್ಲಿ ಸ್ವಲ್ಪ ಹೊಸ ಕಟ್ಟಡಗಳಾಗಿವೆ, ಇಲ್ಲಿ ಹೊಸ ತರಗತಿಗಳಿದೆ, ಸ್ವಲ್ಪ ಅಚ್ಚುಕಟ್ಟಾದ ವ್ಯವಸ್ಥೆ ಇದೆ. ಹಾಗಂತ ಇಡೀ ಶಾಲೆ ಸಂಪೂರ್ಣವಾಗಿ ಅದೇ ಪರಿಸ್ಥಿತಿಯಲ್ಲಿ ಇಲ್ಲ. ಮಕ್ಕಳಿಗೆ ಒಂದಿಷ್ಟಗಲ ಆಟ ಆಡ್ಕೊಳ್ಳೋದಕ್ಕೆ ಮೈದಾನ ಅಂತಿದೆ, ಬಟ್ ಆಟ ಆಡ್ಲಿಕ್ಕೆ ಬೇಕಿರುವಂತ ವ್ಯವಸ್ಥೆ ಇಲ್ಲ ಇಲ್ಲಿ. ಮತ್ತೆ ಅಲ್ಲಿ ಈ ಕೊಕ್ಕೋ ಪೋಲ್ಗಳು ಹಾಕಿದ್ದಾರೆ ನೋಡಿ.
ಸದಾಕಾಲ ಸಮಾಜಮುಖಿ ಕಾರ್ಯದಲ್ಲಿ ತೊಡಗಿಕೊಂಡಿರುವ ಸಂತೋಷ್ ಲಾಡ್ ಫೌಂಡೇಶನ್ ರಾಜ್ಯೋತ್ಸವದ ದಿನವಾದ ಇಂದು ಮಹತ್ತರ ಹೆಜ್ಜೆಯನ್ನ ಇಟ್ಟಿದೆ. ಅದರಂತೆ ಶಾಲೆಯಲ್ಲಿ ಕ್ರೀಡಾ ಪರಿಕರಗಳು ಇಲ್ಲದೆ ವಿದ್ಯಾರ್ಥಿಗಳಿಗೆ ತೊಂದರೆಯಾಗುತ್ತಿರುವ ಶಾಲೆಯ ಹಳೆಯ ವಿದ್ಯಾರ್ಥಿಯೊಬ್ಬರು ಸಂತೋಷ್ ಲಾಡ್ ಫೌಂಡೇಶನ್ಗೆ ಮನವಿ ಮಾಡಿಕೊಂಡಿದ್ದರು. ಮನವಿಗೆ ಸ್ಪಂದಿಸಿರುವ ಫೌಂಡೇಶನ್ ಶಾಲೆಯ ಮಕ್ಕಳಿಗೆ ಅಗತ್ಯವಾಗಿ ಬೇಕಾದ ಎಲ್ಲ ಸಾಮಗ್ರಿಗಳನ್ನು ನೀಡಿ ಅನುಕೂಲ ಮಾಡಿಕೊಟ್ಟಿದೆ. 100 ವರ್ಷ ಹಳೆಯ ಈ ಶಾಲೆಯಲ್ಲಿ ಪ್ರತಿಭಾವಂತರ ಮಕ್ಕಳಿದ್ದು ಕ್ರೀಡೆಯಲ್ಲೂ ಸಾಕಷ್ಟು ಚಟುವಟಿಕೆಗೆ ಹೆಸರು ಮಾಡಿತ್ತು. ಆದರೆ ವಿದ್ಯಾರ್ಥಿಗಳಿಗೆ ಕ್ರೀಡಾ ಸಾಮಗ್ರಿಗಳ ಕೊರತೆಯಿಂದ ತೊಂದರೆಯಾಗಿತ್ತು. ಇದೀಗ ಸಂತೋಷ್ ಲಾಡ್ ಫೌಂಡೇಶನ್ ಇವರಿಗೆ ಅನುಕೂಲ ಮಾಡಿಕೊಟ್ಟಿದೆ. ಕರ್ನಾಟಕ ರಾಜ್ಯೋತ್ಸವದ ದಿನವೇ ಕ್ರೀಡಾ ಸಾಮಗ್ರಿಗಳನ್ನು ವಿತರಿಸಿ ಶಾಲೆಯಲ್ಲಿನ ಸಂಭ್ರಮವನ್ನು ಇನ್ನಷ್ಟು ಹೆಚ್ಚಿಸಿದೆ.
ಆಗಿರುತ್ತೆ. ಪ್ರಾಸ್ತಾವಿಕವಾಗಿ ಅವ್ರ ಬಗ್ಗೆ ಹೇಳಬೇಕಂದ್ರೆ, ಶ್ರೀಯುತ ಸಂತೋಷ್ ಸರ್ ಅವರು 1994ರಿಂದ ಒಂದು ರಾಜಕೀಯ ಕ್ಷೇತ್ರದಲ್ಲಿ ಇದುವರೆಗೂ ಕೂಡ ತಮ್ಮನ್ನು ತಾವು ತೊಡಗಿಸ್ಕೊಂಡಿರ್ತಾರೆ. ಸಾಮಾಜಿಕ ಸೇವೆಗಳನ್ನು ಮಾಡಿದ್ದಾರೆ, ರಾಜಕೀಯ ಸೇವೆಯನ್ನು ಮಾಡಿದ್ದಾರೆ, ಆರೋಗ್ಯ ಕ್ಷೇತ್ರದಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಶೈಕ್ಷಣಿಕ ಸೇವೆ ಅಂತ ಬಂದರೆ, ವೈಯಕ್ತಿಕವಾಗಿ ನಾನು ಅವರಿಗೆ ಒಂದು ಪರ್ಸನಲ್ ಆಗಿ thanks ಹೇಳಬೇಕು. ಯಾಕೆಂತಂದರೆ ಕಳೆದ ವರ್ಷದಲ್ಲಿ ನಾನು KAS ಓದೋದಕ್ಕೆ ಹೋದಾಗ ಕೇವಲ 1 ರೂಪಾಯಲ್ಲಿ ನಮಗೆ ಸಂತೋಷ್ ಲಾಡ್ ಫೌಂಡೇಶನ್ ವತಿಯಿಂದ ನಮಗೆ ಪೂರ್ತಿ KAS coaching ಸಿಕ್ಕಿತ್ತು. ಸೊ ಆಗಿಂದ ನಾನು ಅವರನ್ನ ತುಂಬ ಯಾವಾಗಲೂ ನೆನೆಸ್ತಾನೆ ಇರ್ತೀನಿ. ಯಾಕಂದರೆ ವಿದ್ಯಾರ್ಥಿಗಳು ಅಂತಂದರೆ ಸರ್ ಅವರ ಫೌಂಡೇಶನ್ನಿಂದ ನಾವು ಸಾಕಷ್ಟು ಲಾಭವನ್ನು ಪಡ್ಕೊಂಡಿದ್ವಿ. ಅವರು ತಮ್ಮ ಫೌಂಡೇಶನ್ ಅನ್ನು ಕುರಿತು ಒಂದೆರಡು ಮಾತುಗಳನ್ನು ಆಡಬೇಕಂತ ಕೇಳಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಆಕ್ಚುಲಿ ಪೇಷನ್ಸ್ ಅಲ್ಲಿ ಕೂತಿರುವಂತ ಮಕ್ಕಳಿಗೆ ಫಸ್ಟ್ thanks ನಿಮಗೆ. ಓಕೆ, ಎಲ್ಲ ಊಟ ಮಾಡಿದ್ರಲ್ಲ? ಓಕೆ, ಸೊ ಸೌಂಡ್ ಜೋರಾಗೇ ಇದೆ, ಸೊ ಸರಿಯಾಗಿ ಊಟ ಮಾಡಿದ್ದೀರ ಹಾಗಾದ್ರೆ. ಓಕೆ, ನಾನು ಸಂತೋಷ್ ಲಾಡ್ ಫೌಂಡೇಶನ್ ಅಂದ್ರೆ ನಮ್ಮ ಈ ಸರಿ ಒಂದು ಕನ್ನಡ ರಾಜ್ಯೋತ್ಸವಕ್ಕೆ ನಾವೇನಾದ್ರೂ ಮಾಡಬೇಕು ಅಂತ ಅನ್ಕೊಂಡಾವಾಗ, ಸೊ ಕನ್ನಡ ಪರವಾಗಿ ಏನಾದ್ರೂ ಮಾಡಬೇಕು ಅಂತವಾಗ ನಮಗೆ ಫಸ್ಟು ನೆನಪಿಗೆ ಬಂದಿರುವಂಥದ್ದು ಈ ಒಂದು ಶಾಲೆ. ಸೊ ಇದರಲ್ಲಿ ವಿಶಿಷ್ಟ ಏನಪ್ಪಾ ಅಂತಂದ್ರೆ ಒಂದು 100 ವರ್ಷಗಳನ್ನ ಕಂಪ್ಲೀಟ್ ಮಾಡಿರುವಂತ ಶಾಲೆ. ಸೊ ಇಲ್ಲಿ ಒಬ್ರು ಹಳೆ ವಿದ್ಯಾರ್ಥಿ ನಮಗೆ ಕಾಂಟ್ಯಾಕ್ಟ್ ಆಗಿದ್ರು, ಸೊ ನಮ್ಮ ಸಿಬ್ಬಂದಿಗೆ ವಿಜಯ್ ವೀರಪ್ಪ ಅವರಿಗೆ. ಸೊ ಅವರಿಗೆ ನಾವು ಕೇಳಿದ್ವಿ ಏನೇನು ಬೇಕು ಅಂತ. ಅವರು ಹೇಳಿದ್ರು ಇಲ್ಲಿ ಮಕ್ಕಳು ಸ್ಪೋರ್ಟ್ಸ್ ಅಲ್ಲಿ ತುಂಬಾ ಆಕ್ಟಿವ್ ಇದ್ದಾರೆ, ಸೊ ಅವರಿಗೆ ಐಟಮ್ಸ್ ಇಲ್ಲ, ಏನು ಒಂದು ಎಕ್ವಿಪ್ಮೆಂಟ್ಸ್ ಇಲ್ಲ, ಈವನ್ ಪ್ರಾಕ್ಟೀಸ್ ಮಾಡೋದಕ್ಕೂ ಇಲ್ಲ, ಹಾಗೆ ಹಳೆ ವಿದ್ಯಾರ್ಥಿಗಳೇ ಅವರಿಗೆ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಸೊ ಅಷ್ಟೊಂದು ಸೌಕರ್ಯ ಇಲ್ಲ ಅನ್ನೋದನ್ನ ಹೇಳಿದ್ರು. ಸೊ ಹಾಗಾಗಿ ನಾವು ಏನ್ ಅನ್ಕೊಂಡ್ವಿ, ಸೊ ಆ ಒಂದು ಹೆಲ್ಪ್ ಅನ್ನ ನಾವು ಮಾಡೋಣ ಅಂತ ನೋಡಿದ್ವಿ. ಸೊ ಅವ್ರ ಹತ್ರ ಲಿಸ್ಟ್ ತಗೊಂಡ್ವಿ, ಆಲ್ಮೋಸ್ಟ್ ಯಾವುದು ಐಟಮ್ ಇರ್ಲಿಲ್ಲ ಅಂತ ಅನ್ಕೋತೀನಿ ನಾನು ಮೋಸ್ಟ್ಲಿ. ಹಾಗಾಗಿ ನಾವು ಏನೇನ್ ಬೇಕು ಅವರಿಗೆ, ಯಾಕಂದ್ರೆ ಇಲ್ಲಿ ಮಕ್ಕಳಿದ್ದಾರೆ, ಮಕ್ಕಳಿಗೆ ಪಾಠ ಎಷ್ಟು ಇಂಪಾರ್ಟೆಂಟು ಸೇಮ್ ಅದೇ ಲೆವೆಲ್.
ಸಂತೋಷ್ ಲಾಡ್ ಫೌಂಡೇಶನ್ ಸಂಪರ್ಕ ಮಾಡಿದಾಗ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದರು. ಮಕ್ಕಳಿಗೆ ಅತ್ಯುತ್ತಮವಾದ ಕ್ರೀಡಾ ಸಾಮಗ್ರಿಗಳು ಹಾಗೂ ಇತರೆ ಪರಿಕರಗಳನ್ನು ನೀಡಿದರು. ಇದರಿಂದ ಮಕ್ಕಳಿಗೆ ಅನುಕೂಲವಾಗಿದೆ. ಸಂತೋಷ್ ಲಾಡ್ ಫೌಂಡೇಶನ್ ಸಹಕಾರವನ್ನ ಎಂದೂ ಮರೆಯಲಾಗದು ಎಂದು ಕುಮಾರ್ ಅವರು ಹೇಳಿದ್ದಾರೆ. ಅದೇ ರೀತಿ ಶಿಕ್ಷಕಿ ಪವಿತ್ರ ಅವರು, ನಮ್ಮ ಶಾಲೆಯ ಮಕ್ಕಳು ಸಾಕಷ್ಟು ಪ್ರತಿಭಾವಂತರು, ಇವರಿಗೆ ಕ್ರೀಡಾ ಸಾಮಗ್ರಿಗಳ ಅವಶ್ಯಕತೆ ಇತ್ತು. ಇದನ್ನ ಹಳೆಯ ವಿದ್ಯಾರ್ಥಿ ಸಂಘದೊಂದಿಗೆ ಚರ್ಚೆ ಮಾಡಿದೆವು. ಅವರು ಸಂತೋಷ್ ಲಾಡ್ ಫೌಂಡೇಶನ್ ಬಗ್ಗೆ ತಿಳಿಸಿದರು. ಈ ಸಾಕಷ್ಟು ಸಾಮಗ್ರಿಗಳು ಬಂದಿವೆ. ಸಚಿವ ಸಂತೋಷ್ ಲಾಡ್ ಅವರಿಗೆ ಧನ್ಯವಾದಗಳು. ಈ ನೆರವನ್ನು ನಾವು ಸದಾ ಸ್ಮರಿಸುತ್ತೇವೆ.
ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರೇ, ಒಂದು ಗಾದೆ ಇದೆ, ಹಳೆ ಬೇರು ಹೊಸ ಚಿಗುರು ಅಂತ. ಆದರೆ ಇಲ್ಲಿ ಹೊಸ ಚಿಗುರು, ಆದರೆ ಹಳೆ ಬೇರಲ್ಲ, ಶಕ್ತಿಯುತ ಬೇರು. ಶಕ್ತಿಯುತ ಬೇರು ಇಲ್ಲಿ ಸೇರಿದೆ. ಶಕ್ತಿಯುತವಾದ ಬೇರು ಮತ್ತು ಹೊಸ ಚಿಗುರು ಎರಡು ಸೇರಿದರೆ ಮರ ಸೊಬಗು ಅಂತಾರಲ್ಲ, ಹಾಗೆ ಈ ಸಮಾಜ ಸೊಬಗಾಗುತ್ತೆ, ಈ ದೇಶ ಸೊಬಗಾಗುತ್ತೆ. ಹಾಗಾಗಿ ಒಂದು ನೆನಪಾಗುತ್ತೆ, sound mind in a sound body ಅಂತಾರೆ. ಎ ಸೌಂಡ್ ಮೈಂಡ್ ಅಂದರೆ ನಮ್ಮ ಮನಸ್ಸು, ಸೌಂಡ್ ಬಾಡಿ ಅಂದರೆ ಸದೃಢವಾದ ದೇಹ.
ಇಲ್ಲಿರುವಂತಹ ಶಿಕ್ಷಕರೆಲ್ರಿಗೂ ಮೊದಲಿಗೆ ನಮಸ್ಕಾರ. ಆಮೇಲೆ ಮಕ್ಕಳು ಎಲ್ಲ ಚೆನ್ನಾಗಿದ್ದೀರಾ?
ಚೆನ್ನಾಗಿ ಓದ್ಕೋತಾ ಇದ್ದೀರಾ? ಚೆನ್ನಾಗಿ ಆಟ ಆಡ್ತಾ ಇದ್ದೀರಾ? ಎರಡೂ ಮುಖ್ಯ. ಪಾಠ, ಆಟ ಎರಡೂ ಚೆನ್ನಾಗಿರ್ಬೇಕು. ಎರಡೂ ಜೀವನ ರೂಪಿಸುತ್ತೆ. ಪಾಠ ಕಲ್ತೋದ್ರಿಂದ ಜೀವನ ಹೇಗೆ ರೂಪಿಸ್ಕೊಳ್ಳೋಕೆ ಸಾಧ್ಯನೋ, ಆಟದಿಂದ ಜೀವನಕ್ಕೆ, ಜೀವನ ನಡೆಸೋದಕ್ಕೆ ಬೇಕಾಗಿರೋದು ಎಲ್ಲಾನು ಸಾಧ್ಯ. ಕ್ರೀಡಾ ಸ್ಫೂರ್ತಿ ಅಂತ ನಾವು ಪ್ರತಿ ಸಲ ಹೇಳ್ತೀವಲ್ಲ, ಸೋತಾಗ ಹೇಗಿರ್ಬೇಕು, ಗೆಲುವನ್ನು ಹೇಗೆ ಸ್ವೀಕರಿಸಬೇಕು, ಕಷ್ಟಗಳನ್ನು ಹೇಗೆ ಎದುರಿಸಬೇಕು, ಇದೆಲ್ಲವನ್ನು ನಮ್ಗೆ ಪಾಠಕ್ಕಿಂತ ಜಾಸ್ತಿ ಹೇಳ್ಕೊಡೋದೇ ಆಟ. ಒಂದು ನಾವು ಅದೇ ಕ್ಷೇತ್ರದಲ್ಲಿ ಮುಂದೆ ಬರ್ಬೋದು. ರೆಡಿನಾ? ಎಲ್ಲರಿಗೂ ಖುಷಿನಾ? ಸರ್, ಒಂದು thanks ಹೇಳೋಣ. Okay, ready, 3, 2, 1, go. ಇನ್ನೊಂದ್ಸಲ ಜೋರಾಗಿ. ಸಂತೋಷ್ ಲಾಡ್ ಸರ್ ಫೌಂಡೇಶನ್ ವತಿಯಿಂದ ನಿಮ್ಗೆ ಇದೆಲ್ಲ ಕೊಟ್ಟಿರೋದು, ಆಯ್ತಾ? ಸೊ ಇದೇ ತರ ಇನ್ನು ನಿಮ್ ತರ ತುಂಬಾ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗ್ಬೇಕಲ್ವಾ? ಹಾಗಾಗಿ ಸಂತೋಷ್ ಲಾಡ್ ಫೌಂಡೇಶನ್ಗೆ ಒಂದ್ thank you ಹೇಳೋಣ. 3, 2, 1. Thank you ಪಾ. ಈ thank you, ಈ thanks.
ಒಟ್ಟಾರೆ ಸಂತೋಷ್ ಲಾಡ್ ಫೌಂಡೇಶನ್ ಹಲವಾರು ಸಾಮಾಜಿಕ ಸೇವಾ ಕಾರ್ಯಗಳನ್ನು ಮಾಡುತ್ತಾ ಬರುತ್ತಿದ್ದ ಜಿಲ್ಲೆಯ ವ್ಯಾಪ್ತಿಯ ಮಿತಿ ಇಲ್ಲದೆ ರಾಜ್ಯದ ವಿವಿಧ ಭಾಗದ ವಿದ್ಯಾರ್ಥಿಗಳಿಗೆ, ಜನರಿಗೆ ನೆರವು ಒದಗಿಸುತ್ತಿದೆ. ಇದೀಗ ಆನೇಕಲ್ ತಾಲೂಕಿನ ಶಾಲೆಗೆ ಕ್ರೀಡಾ ಸಾಮಗ್ರಿ ಒದಗಿಸುವುದರೊಂದಿಗೆ ಫೌಂಡೇಶನ್ ನೆರವಿನ ವ್ಯಾಪ್ತಿ ಇನ್ನಷ್ಟು ಹೆಚ್ಚಿದೆ. 9 live news, Bengaluru.